ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಪಾಪ ರಾಹುಲ್ ಗಾಂಧಿ ಯಾವ್ಯಾವ ಅಸ್ತ್ರಗಳನ್ನು ಪ್ರಯೋಗಿಸಲಿಕ್ಕೆ ಪ್ರಯತ್ನ ಮಾಡ್ತಾರೋ ಅವೆಲ್ಲ ಟುಸ್ ಆಗಿಬಿಡ್ತಾವೆ. ಅದೇ ಭಾಳ ಬೇಜಾರಾಗುವಂಥ ಸಂಗತಿ ಕಾಂಗ್ರೆಸ್ನವ್ರಿಗೆ, ನಮಗಲ್ಲ. ಯಾಕೆಂದರೆ ಇದನ್ನು ದೊಡ್ಡದಾಗಿ ನಾವು ಬಿಂಬಿಸ್ಬಿಡೋಣ, ಆಡಳಿತ ಪಕ್ಷವನ್ನು ಮುಜುಗರಕ್ಕೀಡು ಮಾಡೋಣ, ದೇಶದಲ್ಲಿ ಒಂದು ಸಿವಿಲ್ ವಾರ್ ಉಂಟಾಗುವ ಹಾಗೆ ಮಾಡೋಣ, ಅನ್ರೆಸ್ಟ್ ಆಗುವ ಹಾಗೆ ಮಾಡೋಣ, ಅರಾಜಕತೆ ಸೃಷ್ಟಿಯಾಗುವ ಹಾಗೆ ಮಾಡೋಣ ಅಂತ ಇನ್ನಿಲ್ಲದ ಹಾಗೆ ಪ್ರಯತ್ನ ಮಾಡ್ತಾರೆ. ಪ್ರತಿ ಬಾರಿಯೂ ವಿಫಲರಾಗ್ತಾರೆ. ಈ ಬಾರಿ ಏನಾಯಿತು? ಈ ಬಾರಿ ಸೆಷನ್ ಶುರುವಾದ ದಿವಸವೇ ಇಪ್ಪತ್ತೆರಡನೇ ತಾರೀಕು ಇವರು ಅಪೋಸಿಷನ್ ಲೀಡರ್ ಈಗ ರಾಹುಲ್ ಗಾಂಧಿ ಅವರು ಮೊಟ್ಟ ಮೊದಲೇ ವಿಷಯ ಎತ್ತುಕೊಂಡದ್ದೇ ನೀಟ್ ಬಗ್ಗೆ. ಈ ದೇಶದ ಪರೀಕ್ಷಾ ಪದ್ಧತಿಯೇ ಸರಿ ಇಲ್ಲ, ಇದು ರಬ್ಬಿಶ್ ಅನ್ನುವಂಥ ಶಬ್ದವನ್ನು ಬಳಸಿದರು ಸನ್ಮಾನ್ಯ ಶ್ರೀ ರಾಹುಲ್ ಗಾಂಧಿಯವರು. ಇದೇ ಶಿಕ್ಷಣ ಪದ್ಧತಿಯಲ್ಲಿ, ಇದೇ ಪರೀಕ್ಷಾ ಪದ್ಧತಿಯಲ್ಲಿ ಎಂಥೆಂಥ ದಿಗ್ಗಜರಾಗಿದ್ದಾರೆ, ಜಗತ್ತಿನಾದ್ಯಂತ ಹೆಸರು ಮಾಡಿದ್ದಾರೆ ಅನ್ನುವಂಥ ಕಲ್ಪನೆ ಅಥವಾ ಮಾಹಿತಿ ಎರಡು ಈ ಮನುಷ್ಯನಿಗೆ ಇಲ್ಲ ಅಂತ ಆವಾಗಲೇ ನಮ್ಗೆ ಗೊತ್ತಾಗೋಯ್ತು. ಇದಕ್ಕೆ ಸರಿಯಾಗಿ ಕೌಂಟರ್ ಕೊಟ್ಟರು DharmendraPradhan ಅವರು, ಶಿಕ್ಷಣ ಸಚಿವರು. ನೋಡಿ, ನೀಟ್ ಕುರಿತಾಗಿ ಚುನಾವಣೆಗಿಂತ ಮುಂಚೆಯಿಂದಲೇ ಭಾಳ ದೊಡ್ಡ ವಿವಾದ ನಡೀತಾ ಇದೆ. ಅಲ್ಲಿ ಅಕ್ರಮ ಆಗಿಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಯಾವ ಮಟ್ಟಿಗೆ ಇವರು ಬಿಂಬಿಸ್ತಾ ಇದ್ದಾರೋ ಅಷ್ಟು ಅಕ್ರಮ ಆಗಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಯಾರಾದರೂ ಅನ್ಕೋಬೋದು. ಯಾಕೆಂದರೆ ಯಾವುದೇ ಒಂದು ಕ್ವಶನ್ ಪೇಪರ್ ಲೀಕ್ ಆದರೆ ಇಪ್ಪತ್ನಾಲ್ಕು ಲಕ್ಷ ವಿದ್ಯಾರ್ಥಿಗಳು ಪರೀಕ್ಷೆಯಲ್ಲಿ ಪಾಲ್ಗೊಂಡಿದ್ದಾರೆ ನೀಟ್ ಯು ಜಿ ಪರೀಕ್ಷೆಯಲ್ಲಿ. ಎಲ್ಲರೂ ಈ ರೀತಿಯಾದಂಥ ಪರೀಕ್ಷೆ ಲೀಕ್ ಆಗಿರುವಂಥ ಪೇಪರ್ನ ಬಳಸ್ಕೊಂಡಿದ್ದಾರೆ ಅಂತ ನೀವು ಹೇಳೋಕ್ಕಾಗಲ್ಲ. ಆಮೇಲೆ ಎಲ್ಲ ಕಡೆ ಸರ್ಕ್ಯುಲೇಟ್ ಆಗಿದೆ ಅನ್ನೋದಕ್ಕೆ ದಾಖಲಾತಿಗಳಿರೋದಿಲ್ಲ. ಇಷ್ಟೆಲ್ಲ ಆದಮೇಲೆ ಇವು ಯಾರು ಕೃಪಾಂಕವನ್ನು ಪಡೆದಿದ್ದಾರೋ ಅವ್ರಿಗೋಸ್ಕರ ಸಾವಿರದ ಆರುನೂರು ಜನರಿಗೆ ಬೇರೆ ಇನ್ನೊಂದು ಸಲ ಮರು ಪರೀಕ್ಷೆಯನ್ನು ಕೂಡ ಮಾಡಲಾಗಿದೆ. ಈಗ ಅದು ಸುಪ್ರೀಂ ಕೋರ್ಟ್ನಲ್ಲಿ ಇನ್ನೊಂದು ಸಲ ಎಕ್ಸಾಮ್ ಆಗಲಿ ಅಂತ. ನೋಡಿ, ಒಂದು ವಿದ್ಯಾರ್ಥಿಯನ್ನು ನೀವು ಹೋಗಿ ಪ್ರಶ್ನೆ ಮಾಡಿ, ಯಾರು ನೀಟ್ ಎಕ್ಸಾಮ್ ಕೂತಿರ್ತಾರಲ್ಲ ಆ ವಿದ್ಯಾರ್ಥಿಯನ್ನು ಅಥವಾ ಅವ್ರ ಕುಟುಂಬದವ್ರನ್ನ ಮಾತಾಡಿಸಿ, ಅವರ ಇಡೀ ಇಪ್ಪತ್ನಾಲ್ಕು ಗಂಟೆಗಳ ಅವಧಿ ಇದೆಯಲ್ಲ, ತಪಸ್ಸಿನ ರೀತಿಯಲ್ಲಿ ಓದಿರ್ತಾರ್ರಿ. ಇಲ್ಲೇ ನೀಟ್ ಎಕ್ಸಾಮ್ ಪಾಸ್ ಆಗೋಷ್ಟು ಸುಲಭ ಅಲ್ಲ, ಎಲ್ಲರೂ ಎಲ್ಲರೂ ಡಾಕ್ಟರ್ ಆಗಿಬಿಟ್ರು ಅವರು. ಅಷ್ಟೆಲ್ಲ ಮಾಡಿದ್ರು ಪಾಸ್ ಆಗಲ್ಲ, ಮತ್ತೊಂದು ಸಲ ತೊಗೊಂಡಿರ್ತಾರೆ ಚಾನ್ಸು. ಒಂದು ಅಟೆಂಪ್ಟಿಗೆ ಪಾಸ್ ಆಗಲ್ಲ ಅಂತ ಎರಡನೇ ಸಲ ತೊಗೊಂಡಿರ್ತಾರೆ. ಪಿ ಯು ಸಿನಲ್ಲಿ ಮಾರ್ಕ್ಸ್ ಕಡಿಮೆ ಬಂದಂತ ಎರಡನೇ ಸಲ ಸೆಕೆಂಡ್ ಇಯರ್ ಕೂತಿರೋರು ಇದ್ದಾರೆ. ಇಷ್ಟೆಲ್ಲ ಮಾಡಿ ಕಷ್ಟಪಟ್ಟು ಪರೀಕ್ಷೆ ಯಾವುದೋ ಒಂದು ತುರುವೇಕೆರೆಯಲ್ಲಿಯೋ, ಎಲ್ಲಿಯೋ ಹೊಸದುರ್ಗದಲ್ಲಿಯೋ, ಎಲ್ಲಿಯೋ ಗುರ್ಮಿಟ್ಕಲ್ಲಿಯೋ ಒಬ್ಬ ಹುಡುಗ ಪರೀಕ್ಷೆ ಬರೆದಿರ್ತಾನೆ. ಎಲ್ಲಿಯೋ ಲೀಕ್ ಆಗಿದೆ ಪೇಪರ್ ಅಂತ ಈತ ಇನ್ನೊಂದು ಸಲ ಪೇಪರ್ ಬರೀಲಿ ಅಂತ ಹೇಳೋದು ಎಷ್ಟು ಮಟ್ಟಿಗೆ ಸರಿ? ಒಂದು ಪರೀಕ್ಷೆಯನ್ನು ಬರೆಯುವ ಒತ್ತಡ ಹೇಗಿದೆ ಅನ್ನೋದನ್ನು ಅವರ ಪಾಲಕರಿಗೆ ಕೇಳಬೇಕು, ಆ ವಿದ್ಯಾರ್ಥಿ ಕೇಳಬೇಕು.
ಅಷ್ಟು ಒತ್ತಡವನ್ನು ಅನುಭವಿಸ್ತಾ ಇರ್ತಾರೆ. ಭವಿಷ್ಯದ ಪ್ರಶ್ನೆ. ನೀವು ಇದ್ದಕ್ಕಿದ್ದಾಗ ಇನ್ನೊಂದ್ಸಲ ಎಕ್ಸಾಮ್ ಮಾಡಿ, ಇನ್ನೊಂದ್ಸಲ ಎಕ್ಸಾಮ್ ಮಾಡಿ ಅಂದರೆ ಯಾರಿಗೆ ಹೇಳಿದಾರೆ ಅವ್ರ ಪರೀಕ್ಷೆ ಬರೀ ಅಂತ ಹೇಳ್ಬೇಕು ಫಸ್ಟ್. ನಾವು ಒಂದಷ್ಟು ಜನರು ಪೇಪರ್ ಸರಿಯಾಗಿರೋದಿಲ್ಲ ಅವ್ರು ಹೇಳ್ಬೋದು. ಬೀದಿಗೆ ಬಂದು ಅವರು ಒಂದಿಷ್ಟು ಜನ ಹೋರಾಟ ಮಾಡಿದ್ರೆ ಅದು ನೋಡಿದ್ವಿ, ಮರು ಪರೀಕ್ಷೆ ಆಗಲಿ ಅಂಥೇಳಿ. ಆದರೆ ಒಟ್ಟಾರೆ ಪರೀಕ್ಷೆಯ ಪ್ರಕ್ರಿಯೆ ಏನು ನಡೆದಿದೆ ಅದರ ಪಾವಿತ್ರ್ಯತೆಗೆ ಧಕ್ಕೆ ತರುವಂಥ ರೀತಿಯಲ್ಲಿ ವಿದ್ಯಮಾನಗಳು ನಡೆದು, ಅದು ನನಗೆ ಬೇಜಾರಾಗಿತ್ತು. ಸುಪ್ರೀಂ ಕೋರ್ಟಿಗೆ ಬರುತ್ತೆ. ಸುಪ್ರೀಂ ಕೋರ್ಟ್ನಲ್ಲಿ ಯಥಾ ಪ್ರಕಾರ ನಮ್ಮ honourable chief justice D Y Chandrachud ಇರ್ತಾರೆ, JusticeJBPardiwala ಇರ್ತಾರೆ, JusticeManojMishra ಇರ್ತಾರೆ. ಇವರ ಹಲವಾರು ತೀರ್ಪುಗಳನ್ನು ನಾನು ಬಹಳಷ್ಟು ಸಲ ಉಲ್ಲೇಖಿಸಿದ್ದೇನೆ ಇಲ್ಲಿ. ಅವ್ರ ಬೆಂಚಿಗೆ ಬರುತ್ತೆ. ಅವ್ರ ಬೆಂಚಿಗೆ ಬಂದಾಗ ಅವ್ರು ಹೇಳ್ತಾರೆ, ಸಿ ಬಿ ಐ ಇದ್ರ ಕುರಿತಾಗಿ ಈಗಾಗಲೇ ಅವ್ರು ಬೇಕಾದಷ್ಟು ವಿಚಾರಣೆಗಳನ್ನು ಮುಗಿಸಿದ್ದಾರೆ, ನೋಡಿದ್ದಾರೆ, ಇದ್ರದ್ದು ಸಿ ಬಿ ಐ ಎನ್ಕ್ವೈರಿ ಆಗಿದೆ. ಕೊನೆಗೆ ಅವ್ರು ಹೇಳ್ತಾರೆ, ಇದು ಲೀಕ್ ಆಗಿರುವುದಕ್ಕೆ ಯಾವುದೇ ರೀತಿಯ ಪುರಾವೆಗಳಿಲ್ಲ ಮತ್ತು ಆ ರೀತಿ ಲೀಕ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಆಮೇಲೆ ಇದು ಆಗಿರುವುದಕ್ಕೆ ನಮ್ಮ ಹತ್ರ ದಾಖಲಾತಿಗಳು ಪಟ್ನಾ ಮತ್ತು ಹಜಾರಿಬಾಗ್ ಎರಡು ಕಡೆ ಆಗಿದೆ. ಅದರ ಫಲಾನುಭವಿಗಳ ಸಂಖ್ಯೆ ನೂರ ಐವತ್ತೈದು ಜನ ಮಾತ್ರ. ಅದು ಬಿಟ್ಟರೆ ಇಡೀ ದೇಶಾದ್ಯಂತ ಕೂತಂಥ ಇಪ್ಪತ್ನಾಲ್ಕು ಲಕ್ಷ ಜನರಿಗೆ ನಾವು ಈ ಮರುಪರೀಕ್ಷೆ ಅನ್ನುವಂಥ ಶಿಕ್ಷೆಯನ್ನು ಕೊಡಲಿಕ್ಕಾಗೋದಿಲ್ಲ. ಒಂದು ಬಾರಿ ಈ ರೀತಿ ಮರುಪರೀಕ್ಷೆ ಮಾಡಿದರೆ ಇಡೀ ವೈದ್ಯಕೀಯ ನೇಮಕಾತಿಯ ಪ್ರಕ್ರಿಯೆ, ಪ್ರವೇಶ ಪ್ರಕ್ರಿಯೆ, ಮುಂದೆ ಅಕಾಡೆಮಿಕ್ ಇಯರು ಎಲ್ಲವೂ ಸಮಸ್ಯೆ ಆಗತ್ತೆ. ಆದ್ದರಿಂದ ಆ ರೀತಿ ಮರುಪರೀಕ್ಷೆ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇದರಲ್ಲಿ ಯಾವುದೇ ಲೋಪ ವ್ಯತ್ಯಯಗಳಾಗಿಲ್ಲ ಅಂತ ನಮಗೆ ಸ್ಪಷ್ಟವಾಗಿ ಗೊತ್ತಾಗಿದೆ. ಹಜಾರಿಬಾಗ್ ಪಾಟ್ನಾದಲ್ಲಿ ಆಗಿದೆ, ಅದನ್ನು ಇಲ್ಲಿ ನಮಗೆ ದಾಖಲಾತಿಗಳು ಸರಿ ಇದೆ. ಅದಕ್ಕೆ ಸಂಬಂಧಪಟ್ಟಾಗೆ ಏನು ಮಾಡಬೇಕು ಕ್ರಮ ಕೈಗೊಳ್ಳಲಾಗತ್ತೆ. ಇವತ್ತು ಏನು ರಿಸಲ್ಟನ್ನು ಅನೌನ್ಸ್ ಮಾಡಬೇಕಾಗಿತ್ತು ಆ ರಿಸಲ್ಟನ್ನು ಎರಡು ದಿವಸ ಬಿಟ್ಟು ಅನೌನ್ಸ್ ಮಾಡಲಾಗತ್ತೆ. ಅಲ್ಲಿಗೆ ಎಲ್ಲ ಪೋಷಕರು ಮತ್ತು ಎಲ್ಲ ವಿದ್ಯಾರ್ಥಿಗಳು ನಿಟ್ಟುಸಿರು ಬಿಡುವಂಥ ಸಮಯ ಬಂದಿದೆ. ಸುಪ್ರೀಂ ಕೋರ್ಟು ಯೋಗ್ಯವಾದಂಥ ಸೂಕ್ತ ಸಮಯದಲ್ಲಿ ಯೋಗ್ಯವಾದಂಥ ತೀರ್ಪನ್ನು ನೀಡಿದೆ. ಅಲ್ಲಿಗೆ ಒಂದು ದೊಡ್ಡದಾದಂಥ ವಿವಾದ ಸಂಪೂರ್ಣ ಕೊನೆಗೊಂಡಿದೆ. ರಾಹುಲ್ ಗಾಂಧಿಯವರ ಅಸ್ತ್ರ ನಿಶಸ್ತ್ರವಾಗಿ ಹೋಯಿತು. ನೋಡಿ, ರಾಹುಲ್ ಗಾಂಧಿ ಯಾವಾಗ ಯಾವಾಗ ಈ ರೀತಿಯ ಪ್ರಯತ್ನ ಮಾಡಿದ್ದಾರೆ ಅವಾಗೆಲ್ಲ ಫೇಲ್ ಆಗಿದ್ದಾರೆ. ನೀವು ಗಮನಿಸ್ತಾ ಬನ್ನಿ. ಪೆಗಸಿಸ್ ಪೆಗಸಿಸ್ ಅಂದರು, ನಿಮ್ಮದೇ ಮೊಬೈಲ್ ಕೊಡಿ ಅಂತ ಕೇಳಿದ್ರು. ಸನ್ನಿಹಿತ ಸುಪ್ರೀಂ ಕೋರ್ಟ್ನ ಒಂದು ಕಮಿಟಿ ಮಾಡ್ತು, ನಿಮ್ಮ ಮೊಬೈಲ್ ಕೊಡಿ, ಹಾಗಾದ್ರೆ ನಿಮ್ಮದು ಹ್ಯಾ ಇದು ಹ್ಯಾಕ್ ಮಾಡಿದಾರಲ್ವಾ, ಕೊಡಿ ನಿಮ್ಮದು. ಕೊಡ್ಲಿಕ್ತಾ ಇರಲಿ ಮನುಷ್ಯ, ಯಾಕೆ ಅದರೊಳಗೆ ಏನಿದೆ ಯಾರಿಗೆ ಗೊತ್ತು? ಕೊನೆಗೆ ತನಿಖೆ ಮಾಡಲಾಗತ್ತೆ, ಪೆಗಸಿಸ್ ಅನ್ನೋದೇ ಸುಳ್ಳು, ಈ ರೀತಿಯಾದಂಥ ಯಾವುದು ಆಗೇ ಇಲ್ಲ ಹಗರಣ ಅಂತ ಸುಪ್ರೀಂ ಕೋರ್ಟು ತೀರ್ಪು ಕೊಡುತ್ತೆ. ಅದು ಎಲ್ಲಿ ಸುದ್ದಿನೇ ಆಗೋದಿಲ್ಲ. ರೈತರ ಹೋರಾಟ ನಡೆಯುತ್ತೆ. ರೈತರ ಹೋರಾಟ ಮಾಡಿದರೆ ಏನು ದುಷ್ಪರಿಣಾಮ ಆಗತ್ತೆ ಅಂತ ಯಾರು ಇಲ್ಲಿವರೆಗೆ ಹೇಳಿಲ್ಲ. ಆದರೆ ರೈತರ ಹೋರಾಟದಿಂದ ಅದಾನಿ ಅಂಬಾನಿ ಎಲ್ಲ ಆಸ್ತಿ ತೊಗೊಂಡ್ಬಿಡ್ತಾರೆ ಅಂತ ಸುಳ್ಳನ್ನು ಹೇಳಲಾಯಿತು.
ಮನವರಿಕೆ ಮಾಡಿಕೊಡುವಲ್ಲಿ ಕೇಂದ್ರ ಸರ್ಕಾರ ವಿಫಲ ಆಯಿತು. ಸುಳ್ಳು ಹೇಳುವುದರಲ್ಲಿ ವಿಪಕ್ಷದವರು ಯಶಸ್ವಿಯಾದರು. ಸಿ I A ವಿಚಾರ, ಎನ್ ಆರ್ ಸಿ ವಿಚಾರಕ್ಕೆ ಬನ್ನಿ. ಮುಸಲ್ಮಾನರನ್ನೆಲ್ಲ ಈ ದೇಶ ಬಿಟ್ಟು ಹೊರಗೆ ಹಾಕ್ಬಿಡ್ಲಾಗತ್ತೆ ಅಂತ ಅದ್ರ ಜೊತೆ ದಲಿತರನ್ನು ಸೇರಿಸ್ಕೊಂಡ್ಬಿಡ್ತಾರೆ. ಆ ರೀತಿಯಾದಂಥ ನರೇಟಿವ್ ಸೃಷ್ಟಿಯಾಯಿತು. ಒಂದು ದೇಶಕ್ಕೆ ನ್ಯಾಷನಲ್ ರಿಜಿಸ್ಟ್ರಿ ಬೇಕು ಸಿಟಿಜನ್ಶಿಪ್ಗೆ ಅನ್ನೋದನ್ನು ಯಾರೂ ಕಲ್ಪನೆಯನ್ನೇ ಮಾಡ್ಕೊಳ್ಳಲ್ಲ. ಅಲ್ಲಿ ಯಶಸ್ವಿ ಆಗಿಬಿಡ್ತಾರೆ. ಮನವರಿಕೆ ಮಾಡಿಕೊಡುವಲ್ಲಿ ಸರ್ಕಾರ ವಿಫಲ ಆಗಿಬಿಡುತ್ತೆ. ನೀಟ್ ವಿಷಯದಲ್ಲಿ ಆಗಿದ್ದ ಹಾಗೆ ಭಾಳ ಸಿನ್ಸಿಯರ್ ಆಗಿ ಮಕ್ಕಳ ಭವಿಷ್ಯವನ್ನು ದೃಷ್ಟಿಯಲ್ಲಿ ಇಟ್ಕೊಂಡು ಭಾಳ ಚಿಂತನಶೀಲರಾಗಿ ಈ ಬಾರಿ ಕೆಲಸ ಮಾಡಲಾಗಿದೆ ನೀಟ್ ಪರೀಕ್ಷೆಯಲ್ಲಿ. ಆದರೆ ಅದನ್ನು ದೊಡ್ಡದಾಗಿ ಬಿಂಬಿಸಿ ಈ ದೇಶದಲ್ಲಿ ಈ ಪರೀಕ್ಷಾ ವ್ಯವಸ್ಥೆಯೇ ಸರಿಯಿಲ್ಲ, ಇಡೀ ದೇಶದ್ದು. ನೋಡಿ, ರಾಹುಲ್ ಗಾಂಧಿ ಆಯ್ಕೆ ಮಾಡೋದು ಹೇಗಿರುತ್ತೆ ಅಂತ ನೋಡ್ಬೇಕು ನೀವು. ಅವರು ಗಡಿಯಲ್ಲಿ ಸಂಘರ್ಷ ನಡೆಯುವ ಸಂದರ್ಭದಲ್ಲಿ ಚೈನಾದ ಕಮಾಂಡರ್ ಜೊತೆ ಡಿನ್ನರ್ ಮಾಡ್ತಾರೆ. ನಮ್ಮ ಸೈನಿಕರಿಗೆ ಹೇಳ್ತಾರೆ, ನಿಮ್ಮ ಮೇಜರ್ಗಳು ನಿಮ್ಮ ಕರ್ನಲ್ಗಳೆಲ್ಲ ವೈಭವೋಪೇತ ಜೀವನ ನಡೆಸ್ತಾ ಇದ್ದಾರೆ, ನೀವು ನೋಡಿದ್ರೆ ಗಡಿನಲ್ಲಿ ಸಾಯ್ತಾ ಇದ್ದೀರಿ ಅಂತ ಅವರ ನೈತಿಕವಾಗಿ ಕುಗ್ಗಿಸ್ತಾರೆ. ಅವರವರ ಮಧ್ಯೆ ಬೆಂಕಿ ಹಚ್ಚಿಡ್ತಾರೆ. ಚಿಮಣಿ ಎಣ್ಣೆ ಸುರುವಿದ್ದಾರೆ ಅಂತ ಯು ಕೆನಲ್ಲಿ ಹೇಳಿದ್ರಲ್ಲ, ಚಿಮಣಿ ಎಣ್ಣೆ ಸುರುವಿದ್ದು ಇವರೇ, ಚಿಮಣಿ ಎಣ್ಣೆ ಸುರುವಿದ್ದು ಇವರೇ, ಕಡ್ಡಿಗೀರ್ತಾ ಇರೋದು ಅವರೇ. ಆಯಿತಾ? ಸೈನಿಕರ ವಿಷಯದಲ್ಲಿ ಸಂಪೂರ್ಣವಾಗಿ ನೈತಿಕವಾಗಿ ಕುಸಿಯುವ ಹಾಗೆ ಮಾಡೋದು ಈ ದೇಶದ ವ್ಯವಸ್ಥೆಯನ್ನು ಹಾಳು ಮಾಡುವಂಥ ಒಂದು ಪ್ರಯತ್ನ. ಅದಾದ್ಮೇಲೆ ವಿದ್ಯಾರ್ಥಿಗಳ ವಿಚಾರಕ್ಕೆ ಬರ್ತಾರೆ. ಇಡೀ ದೇಶದಲ್ಲಿರುವಂಥ ವಿದ್ಯಾರ್ಥಿಗಳೆಲ್ಲ ಬೀದಿಗೆ ಬಂದ್ಬಿಡಲಿ, ಕೇಂದ್ರ ಸರ್ಕಾರ ವಿಫಲ ಆಗಿಬಿಡಬೇಕು ಅಂಥೇಳಿ ಒಂದು ಪ್ರಯತ್ನ ಮಾಡ್ತಾರೆ. ನೀಟು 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 ಅಂತೇಳಿ. ಅದಕ್ಕೇನು ಮುಂಚೆ ಮಣಿಪುರ ವಿಷಯಕ್ಕೆ ಬರ್ತಾರೆ. ಮಣಿಪುರದಲ್ಲಿ ಬೆತ್ತಲೆ ಮೆರವಣಿಗೆ ಆಗೋಯ್ತು. ಆಗಿದ್ದು ಹೋದ ಸಲ ಸಂಸತ್ತಿನಲ್ಲಿ ಇದ್ರ ಕುರಿತು ಚರ್ಚೆ ಆಯಿತು. ಅಲ್ಲಿ ಏನು ಮಾಡಬೇಕು ಎಲ್ಲ ವಾರಗಟ್ಟಲೆ ಅಮಿತ್ ಶಾ ಅವರು ಅಲ್ಲೇ ಉಳ್ಕೊಂಡು ಕೆಲಸ ಮಾಡಿದರು, ನಿತ್ಯಾನಂದ ರಾಯ್ ಅಲ್ಲೇ ಇದ್ದರು. ಅದಾದ ಮೇಲೂ ಅದು ಭಾಳ ಹಳೇ ಪ್ರಕರಣ, ಅದು ಮತ್ತಿಲ್ಲಿ ಪ್ರಸ್ತಾಪ ಮಾಡೋದು ಬೇಡ, ಈ ವಿಷಯದಲ್ಲಿ ಅದು ಮಧ್ಯೆ ತರೋದು ಬೇಡ. ಮತ್ತೆ ಈ ಬಾರಿ ಮತ್ತೆ ಮಣಿಪುರ್ಗೆ ಹೋದರು. ಅಂದರೆ ಯಾವುದಾದ್ರೂ ಒಂದು ವಿಷಯವನ್ನು ಇಟ್ಕೊಂಡು ಅದು ಜಲ ಜ್ವಲಂತವಾಗಿರುವ ಹಾಗೆ ನೋಡಿಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ತಾರೆ ರಾಹುಲ್ ಗಾಂಧಿ ಮತ್ತು ವಿಪಕ್ಷದವರು, ವಿಶೇಷವಾಗಿ ರಾಹುಲ್ ಗಾಂಧಿ. ಅದು ಯಶಸ್ವಿ ಆಗೋದಿಲ್ಲ. ನೀಟ್ ವಿಷಯದಲ್ಲೂ ಆಗಿದ್ದು ಅದೇ. ನೀಟ್ ವಿಷಯದಲ್ಲಿ ಹೇಗಾದರೂ ಮಾಡಿ ಮರುಪರೀಕ್ಷೆ ಮಾಡಿಸ್ಬಿಡೋಣ, ದೇಶದ ಹುಡುಗರೆಲ್ಲ ಬೀದಿಗೆ ಬಿದ್ದುಬಿಡಲಿ, ಬೀದಿಗೆ ನಿಂತು ಪ್ರತಿಭಟನೆ ಮಾಡ್ಲಿಕ್ಕೆ ಶುರು ಮಾಡಲಿ, ಗಲಾಟೆ ಆಗಲಿ ಅಂತ ಈ ದೇಶದಲ್ಲಿ ಅನ್ರೆಸ್ಟ್ ಮಾಡುವಂಥ ಒಂದು ಪ್ರಯತ್ನವನ್ನು ಅವ್ರು ಮಾಡ್ತಾರೆ. ಸುಪ್ರೀಂ ಕೋರ್ಟು ಅದಕ್ಕೆ ಈ ಬಾರಿ ಅಂಕುಶವನ್ನಿತ್ತಿದೆ. ಅಲ್ಲಿಗೆ ಒಂದು ದೊಡ್ಡದಾದಂಥ ವಿವಾದ ತಣ್ಣಗಾದ ಹಾಗೆ ಆಗಿದೆ. ಬರುವಂಥ ಫಲಿತಾಂಶ ನಮ್ಮ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಭವಿಷ್ಯವನ್ನು ರೂಪಿಸಲಿ, ಪೋಷಕರು ನಿಟ್ಟುಸಿರು ಬಿಡುವ ಹಾಗೆ ಆಗಲಿ. ಯಾವುದೇ ಒತ್ತಡದಿಂದ ಬದುಕನ್ನು ನಡೆಸುವಂಥ ಸ್ಥಿತಿ ನಮ್ಗೆ ಬರಬಾರ್ದು. ಮಧ್ಯಮ ವರ್ಗೀಯರಿಗೆ ಮಧ್ಯಮ ವರ್ಗೀಯರಿಗೆ ತಡ್ಕೊಳ್ಳೋ ಶಕ್ತಿ ಇರಲ್ಲ, ಸವಾಲುಗಳು ಜಾಸ್ತಿ ನಮಗೆ. ಆದರೆ ಇಂಥ ಸಮಸ್ಯೆ ಬಂದಾಗ ಇಡೀ ಮನೆಯಲ್ಲಿ ವಾತಾವರಣ ಯಾವ ರೀತಿ ಇರುತ್ತೆ ಅಂದ್ರೆ ಭಾಳ ವಿಷಮದಾಯಕವಾದಂಥ ವಾತಾವರಣ ಇರ್ತದೆ. ಹಾಗಾಗಲಾರದಂತೆ ನೋಡ್ಕೋಬೇಕಂತ ಜವಾಬ್ದಾರಿ ಸರ್ಕಾರದಾಗಿರುತ್ತೆ. ಅದಕ್ಕೆ ಕೈಗೋ ಜೋಡಿಸ್ಬೇಕಾಗಿದ್ದು ವಿಪಕ್ಷ. ಆದರೆ ವಿಪಕ್ಷ ಇದರ ಜನರ ಹಿತವನ್ನೇ ನೋಡೋದಿಲ್ಲ. ಅದ್ರ ಬಗ್ಗೆ ನಂಗೆ ಬೇಜಾರು. ದಯವಿಟ್ಟು ತಮಗೇನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.